ಹಾಯ್.
ಏನ್ ಮಾಡ್ಕತ್ತಿದ್ ಗುಬ್ಬಿ?
ಬಾಗು.
ಮ್ಯಾಗ ಹೋಗತ್ತಿದಿ? ನಡಿ ಹೋಗ. ಅದ ಏನ್ದ ಕೈದಂದು
ಕೇಕ್.
ಹ್ಯಾಂಗ ಕುಡಿಯೋದು? ಊದು ಬರ್ಲಾಗ್ಯದ.
ಕಾಲು.
ಹಾ
ಹಿಂಗ್ ಹಿಂಗ ಹಿಂಗ್ ಮಾಡಿ, ಹಿಂಗ್ ಮಾಡು.
ಬರ್ಲಾಗ್ಯದ. ಇದು ಹಿಂಗ ಹಿಡಕ್ ಹಿಂಗ
ಹಾಯ್.
ನಿಂಪು. ನಡಿ ಮ್ಯಾಗ ನಡಿ
ಕೇಳವಾಗ.
ನಡಿ ಹೋಗಮ ನೋಡಾಮಿ ಏನ್ದಾತಿ. ಹ್ಮ್ ಇಲ್ಲಿಗೆ ಹೋಗೋದ್ ಮ್ಯಾಗ. ನಡಿ ನಡಿಪ. ಹ್ಮ್ ಹಾ ನಮ್ಮ ಕೇಳತ್ತೆ ಮಾತಾಡ್ತಾನೆ.
ಹಾಗದ ಬಿಚ್ಚಿಲ್ಲಾರ. ಬಿಚ್ಚಿಲ್ಲಾರ.
ಹಾ ನಡಿ. ಇಲ್ಲಿ ಕಸ ಹೆಂಗ ಹಾಕ್ಯಾರ ಮ್ಯಾಗೆಲ್ಲ. ಯಾ ಕಚರ ನೋಡಿ ಹೆಂಗ ಇಟ್ರ ಗುಬ್ಬಿ.
ಇಲ್ಲೇನೋ ಇಟ್ಟಾರ.
ಅಲ್ಲಿನೂ ಇಟ್ಟಾರಲ್ಲ, ಮತ್ತೆ ಎಲ್ಲಿ ಇಟ್ಟಾರ?
ಹಾ.
ಹ್ಮ್ ಅದನ್ನು
ಇಲ್ಲಿ. ಹಾ.
ಹ್ಮ್ ಮಣ್ಣದಲ್ಲ.
ಹ್ಮ್.
ಹ್ಮ್
ಹಿಂಗ.
ಈ ಕಡೆ ಬಾ, ಈ ಕಡೆ. ಇಲ್ಲಿ ನೋಡ್ಗ್ಯಾ ಮ್ಯಾಗ ನೋಡ್ಗ್ಯಾ ಸುತ್ತ ಮನಿಗಳು ಹೆಂಗವ.
ಇಲ್ಲಿ ತಾಗ ತಾಗಲ್ಲ. ಇಲ್ಲಿ.
ಏ ಈ ಕಡೆ ಬಾ, ಈ ಕಡೆ ಬಾ.
ಆ ಇಲ್ಲಿ.
ಈಗ
ಇಲ್ಲಿ ಹಾಕದ.
ಹ್ಮ್
ಅಲ್ಲಿ ಹಾಕದ ನೋಡು.
ಗುಬ್ಬಿ ನಮ್ಮ ಮನಿ ಅಲ್ದ, ನಮ್ಮ ಮನಿ ಅಲ್ದ
ಆ. ನಮ್ಮನೆ ಇಲ್ಲಿರ.
ಕಲ್ಲದ ಕಲ್ಲಿ. ಹ್ಮ್ ನಮ್ಮ ಮನಿ ಅದು ಕಿ ರೇಷ್ಮಾ ಅಕ್ಕಗಳ ಮನಿ ಅದ.
ನೋಡಿ.
ಇಲ್ಲಿ ನೋಡ ನಮ್ಮ ಮನಿ ತೋರ್ಸಮ್ಮಿ.
ಹಾ. ಇಲ್ಲಿರ.
ಇಲ್ಲಿ ಅದ.
ಮತ್ತೆ ಅಕ್ಕ ಬನ್ನಿ.
ಹಾ ಹಾ ಅಲ್ಲಿ ಹೂವ ನೋಡಮ್ಮಿ ನೋಡಿ ಬಿ ಹೂವ.
ಇಲ್ಲಿರ. ಹ್ಞೂ. ಇಲ್ಲಿ.
ಹ್ಮ್
ಇಲ್ಲಿರ.
ಯಪ್ಪ ಹೂವಿನ ಗಿಡಗಳು ಎಷ್ಟು ಚಂದವಲ್ಲ.
ಆಮೇಲೆ.
ಹ್ಮ್ ಇಲ್ಲಿ ನೋಡಿ ಹೆಂಗ್ ಕೆಲಸ ಮಾಡಕತ್ತಾರ ಮಂದಿ.
ಚೀಟಿ ಹೊಡಿಬೇಡ. ಅಲ್ಲಿ ಹುಡುಗಿ ಹೆಂಗೆ ಕೆಲಸ ಮಾಡ್ಕತ್ತಾರಲ್ಲಿ ಅವ್ರು ಕಾಣಲ್ಲ ಈಗ. ಹಾಂ, ಕೆಲಸ ಮಾಡ್ಕತ್ತಾರ ಮಂದಿ.
ಕಚ್ಚೇರ ಕಚ್ಚೇರ ಮಕ್ಕಳ.
ಹ್ಮ್
ಹೆಸರಿಲ್ಲ ಈ ಕೆಲಸ.
ನಾನು ಇದಿಲ್ಲಿ ಓದುತ್ತೀನಿ.
ಅದ್ರ ಓದತಿ.
ಹಾ,
ಹ್ಮ್ ಹ್ಮ್
ಸಿಟಿಲಿ. ಉಡಕ್ಕೆ ಬರ್ತದ ಬ್ಯಾಲಿ.
ಹ್ಮ್ ಹ್ಮ್ ಇಲ್ಲಿ ನೋಡ.
ಹಾ, ಉಡಕ್ಕೆ ಬರಲ್ಲ.
ಇಲ್ಲ, ಇದ್ರೊಳಗ ಬೂ ಏಸವ ನೋಡಮಿ. ಉಬ್ಬೆ ಬರಲ್ಲಾಗ್ಯದೆ.
ಮಮ್ಮಿ ಬರ್ತದ.
ಹ್ಮ್ ಬರಲ್ಲಾಗ್ಯದ. ಕೆಲ್ಲಿ ಯಾಕೆಲ್ಲಿ ನಾಳದ ನೋಡು. ಹ್ಮ್ ಹೋಗಮ್ಮಿ, ತೆಳಗ್ ಹೋಗಮ್ಮಿ ಬಾ. ಹ್ಮ್
ಬಾಗ
ಹೋಗ್ಬೇಡ, ಇಲ್ಲೇ ಕುಂದಿರ್ತಿ.
ಕಚ್ಚದ
ಹ್ಮ್ ಕೆಲ್ಸ ಅದ.
ಕೆಸರ ಕೆಸರ.
ಕಚ್ಚದ
ಕೆಸರ. ಹ್ಮ್
ಕಚ್ಚದ ಕಚ್ಚದ.
ಏ ಇಲ್ಲಿ ಬಾರಿ ಕೈತ ಎತ್ಕೋತೀನಿ.
ಇದು ಹೂವ ಬೇಕು ಗುಬ್ಬಿ? ಹಾ ಬೇಕು. ಹಾ ಹಾ ಬೇಕು. ಹ್ಞೂ ಬೇಕನ್ನೋದು ಕೇಳಿದೆ. ಹಾ ಹಾ ಬೇಕಂತ. ಸಿ ಕಸ ಅದ ಇದ್ರೊಳಗ. ಇಲ್ಲಿ ಹುಡುಗ ಕಸ್ತದ ಕಸ್ತದ ಕಚಕ್ ಚೀ ಕಿಲ್ಬಾಗ ಬ್ಯಾರದ್ ಕೊಡ್ತೀನಿ ಬಾ, ಬ್ಯಾರದ್ ಕೊಡ್ತೀನಿ ಬಾ, ಬ್ಯಾರದ್ ಕೊಡ್ತೀನಿ ಬಾ. ನೋಡಮ್ ಬ್ಯಾರೆ ಹೊಸವ್ ನೋಡ್ಲಿ ಮಾತ. ಯಾವ ತೋಲತಿ? ಕ್ಯೂ. ಹ್ಮ್ ಇಲ್ಲೋಡು. ಮತ್ತ್ಯಾವ ಕಿದು ಬೇಕು? ಹ್ಮ್ ಏಯ್ ಸರಿ, ಕಣ್ಣ ಬೀಳಂಗಿದ್ದೆವು. ಕಿಲ್ ಬಾ ಹೊರಗೆ ನೋಡ, ಜಗಳ ಆಡ್ಕತ್ತಾರ ಬಾ ನೋಡ ನಡಿ. ಹ್ಮ್ ಹ್ಮ್ ನೋಡ್ದಿ? ಹ್ಮ್
ಏ ಅಪ್ಪಿ, ಅಲ್ಲಿ ಅಲ್ಲಿ ಆ ಕಡೆ ಹಿಂಗ್ ಹೊಡ್ಡಿದ್ದಲ್ಲಿ ಕೆದರ್, ಈ ಕಡೆ ಕೆದರಕ್ಕೆ ಹೋಗ್ಬೇಡ ನೀ. ಅಲ್ಲಿ ಪೈಪ್ ಏನ್ ದೊಡ್ಡದು ಇರ್ಲಿ ಪೈಪ, ನಾವ್ ಹಾಕೊಳಲ್ಲ ಅದು.
ಹೇಳ ನಡಿ,
ಅವ್ರು ಹಾಕೊಳಲ್ಲ. ಹಿಂಗ್ ಕೆದರದು ಹೊಡ್ಡಿದ್ದದು. ಹ್ಮ್. ಗಿಲಾಸ್
ಚೀರಸ್ಬೇಡ ಬಾ.
ಹಾಗೂ ಹಾಗೂ ಓದಿದಿಲ್ಲ.
ಹ್ಮ್ ಹ್ಮ್ ಹ್ಯಾಂಗ ಓದಿದ್ ಬಾ, ಕೆಲ್ ಬಾ.
ತಡಗ
ಹ್ಮ್
ನಂಗೆ ಹಿಡಿದು ಲಾಲಿಪಾಪ್
ಏನ್ ಬೇಕು?
ಲಾಲಿಪಾಪ್
ಎಷ್ಟ್ ಅವಳು ಕೇಳ್ತಾವಳ, ಲಾಲಿಪಾಪ್ ಬೇಕತ್ತ. ಹಲ್ ತಿಕ್ಕೊಂದಿದಿ, ಇಸ್ ಮಾಡ. ಹ್ಮ್
ಹಲ್ಲತ್ತು ಕೂತಿದ್ದಿ. ಹಾ, ಹಲ್ಲತ್ತು ಕೂತಿದ್ದಿ.
ನೀ ಟೀಕಾ ಹಚ್ಕೊಂಡಿಲ್ಲಲ್ಲ ಯಾಕ?
ತಿಕ್ಕ ಮತ್ತೊಂದು ಹಚ್ಚಿಲ್ಲ.
ಹ್ಮ್ ನಂಬಲ್ಲಿ ಇಲ್ಲ, ನಾರ ಏನ್ ಮಾಡ್ಲಿ, ಟಿಕ್ಕಾ ಇಲ್ಲ ನಂಬಲ್ಲಿ.
ಇಲ್ಲಿ ಅದ.
ಇಲ್ಲಿದ ಯಾರ ಬಲ್ಲಿ?
ಹಾ, ಅಲ್ಲಿ ಫ್ರಿಜ್ಜಾಗ ಹಾಕತ್ತೀರಿ.
ಫ್ರಿಜ್ನಾಗ ಕಟ್ತಿದಿ ಟಿಕ್ಕಾ?
ಹಾ,
ಫ್ರಿಜ್ನಾಗ ಇಡ್ತಾರ? ಹಾ.
ಹೀಗೆ ಹಾಕತ್ತೀರಿ.
ಹ್ಮ್ ಮತ್ತೆ ಹೆಂಗ್ ಮಾಡ್ತಿ?
ಹಾ, ಅದನ್ನ
ಹ್ಮ್
ಹೀಗೆ ಬರೀ ಹೀಗೆ
ಹ್ಮ್ ಹಾ, ಮಾಡ್ಬಾರ್ದು ಅವಾಜ
ಇರು.
ಇದರ್ಲಿ.
ಹಾಗೆ ಇಲ್ಲ, ಹಾಗೆ ಇಲ್ಲ.
ನಿಂಗೆ ಯಾವ ಹೂವ ಬೇಕಿದ್ರೊಳಗ?
ಅಲ್ಲ ಹಾಕತ್ತೀರಿ ಹೂವ.
ಒಕಟಿನಿ.
ಹೂ
ಮತ್ತ ಅದ್ರಾಗ ಹುಳ ಇದ್ದಿತ್ತಲ್ಲ, ಮತ್ತ ನಿಮ್ ನಿಂಗ ತಲೆ ಹಾಕೊಂಡ್ರ ಮತ್ತ ತಲಿ ಕಡಿತದ.
ಹೂ ಅಕ್ಕಿ ಹಾಕತ್ತೀರಿ.
ಹ್ಮ್ ಅದಕ್ಕೆ ಒಕಟೇನಿ.
ಅಲ್ಲ ಕಲಿ ಹೂವ.
ಹ್ಮ್ ಹೂವ ಆಗ್ಯಾವಲ್ಲ ಎಲ್ಲಾ ಕಡೆ.
ಮತ್ತ ಇದಕ್ಕ ಎಲ್ಲ ಹೂವ
ಎದರಾಗ?
ಇತ್ತಾಗ ಎಲ್ಲೋ ಎಲ್ಲೋ ಹೂವ.
ಅದೇ ಹೂವ ಇಲ್ಲ, ಎಲಿ ಇದ.
ಎಲ್ಲಿ ಎಲ್ಲೋ
ಹ್ಮ್ ಯೆಲ್ಲೋ ಕಲರ್ ಎಲಿ ಇದ ಅದು.
ಎಲ್ಲೋ ಕಲರ್ ಎಲ್ಲೋ ಇದು ಕಲರ್.
ಇದು ಯೆಲ್ಲೋ ಕಲರ್ದ ಎಲಿ ಎಲಿ ಇದ ಅದು.
ಅದಗರು ಹೂವು ಇರ್ತವ, ಅದಗರು ಹೂವು ಇರ್ತವ.
ಹ್ಮ್ ಅದ್ರಾಗ ಹೂವ ಇರ್ತಾವ.
ಹಾ, ಅಲ್ಲ ಕಲಿ ಹೂವ ಇಟ್ಟವ.
ಹ್ಮ್
ಕಿದ್ದಗುರು ಹೂವ ಇಟ್ಟವ ನೋಡು.
ಹ್ಮ್ ಅದ್ರ ಬೋವಾವ.
ಅಲ್ಲ ಕಲಿ ಹೂವ ಇಟ್ಟವ.
ಹ್ಮ್ ಕಸ್ತಾವ ಮತ್ತ.
ಏ ಮಮ್ಮಿ ಮಮ್ಮಿ ಕಿಲ್ಲರು ಹೂವ ಅವ ನೋಡು.
ಅದ್ರಾಗನು
ಹಾ.
ಅವ್ರ ಬಲ್ಲಿ ಪಾರಿವಾಳ ಅವಲ್ಲ.
ಹೋ.
ಹ್ಮ್
ಹಗ್ಗುರು ಹೂವ ಅವ.
ಹಂಗುನು ಬೋವಾವ.
ಹಾ.
ಹ್ಮ್
ಏ ಮಮ್ಮಿ, ಕಿಲ್ಲಿ ವಾಗುರು ಹೂವ ಅವ ನೋಡು.
ಓ. ಮ್ಯಾಗನುವ. ಆ ಏ ಬಟರ್ಫ್ಲೈ ಅದು ಗುಬ್ಬಿ.
ಮಮ್ಮಿ, ಹಾಗೆ ಇಲ್ಲ.
ಹಾ, ಬಟರ್ಫ್ಲೈ.
ಹಾಗೆ ಇಲ್ಲ, ನಾ ತೋರಿಸ್ತೀನಿ.
ಅದಕ್ ಬಟರ್ಫ್ಲೈ ಅಂತಾರ. ಓಡಾಡ್ಕತ್ತದಲ್ಲ.
ಎಲ್ಲಿ?
ಹ್ಮ್
ಎಲ್ಲಿ? ಮಮ್ಮಿ, ಎಲ್ಲಿ ಇಲ್ಲ?
ಅಲ್ಲಿ ಗಿಡದಾಗ ಗಿಡದಾಗ ಓಡಾಡ್ಕತ್ತದ. ಏಯ್, ಗೋಣ್ ಬ್ಯಾನಿ ಆತದ.
ನಾ ಇಕ್ಕೇನು ಹೋದ್
ಹ್ಮ್
ನಾ ಇಕ್ಕೇನು ಹೋಗ್ತೀನಿ.
ಎಲ್ಲಿ ಹೋತಿ? ಒಳಗ ಏನ್ ಮಾಡ್ತಿ ಒಳಗ ಹೋಗಿ?
ನೀನು ಬಾ ಅಲ್ಲ.
ಬ್ಯಾಡ, ಯಾರು ಇಲ್ಲ ಗುಬ್ಬಿ, ಯಾರು ಇಲ್ಲ ಬಾರಿ.
ಮಮ್ಮಿ, ಚಾಪ ಬಾಡೋದು ಅಲ್ಲ.
ಹಾ, ಸಾಫ್ ಮಾಡಿದ್ರುನು ಯಾರು ಇಲ್ಲ ಅಲ್ಲಿ.
ಹ್ಞೂ.
ಗುಬ್ಬಿ, ಬಾಯ್ ಮಾಡು.
ಬಾಯ್.
ಯಾ ಲೈಕ್ ಮಾಡ್ರಿ.
ಕಡೆ.
ಹಾ.